ಭಗವದ್ಭಕ್ತರಿಗೆ ಶ್ರೀರಾಮನವಮಿಯ ಶುಭಾಶಯಗಳು. ಈ ರಚನೆ ಪುರಂದರದಾಸರ ಒಂದು ಕೀರ್ತನೆ. ರಾಮ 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 ಎನ್ನಿರೋ, ಇಂಥಸ್ವಾಮಿಯ ನಾಮವ ಮರೆಯದಿರೋ, ಇಂಥಸ್ವಾಮಿಯ ನಾಮವ ಮರೆಯದಿರೋ. ರಾಮ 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 ಎನ್ನಿರೋ, ಇಂಥಸ್ವಾಮಿಯ ನಾಮವ ಮರೆಯದಿರೋ, ಇಂಥಸ್ವಾಮಿಯ ನಾಮವ ಮರೆಯದಿರೋ. ರಾಮ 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 ಎನ್ನಿರೋ, ಇಂಥಸ್ವಾಮಿಯ ನಾಮವ ಮರೆಯದಿರೋ, ಇಂಥಸ್ವಾಮಿಯ ನಾಮವ ಮರೆಯದಿರೋ. ತುಂಬಿದ ಪಟ್ಟಣಕ್ಕೆ ಒಂಬತ್ತು ಬಾಗಿಲು, ಸಂಭ್ರಮದರಸರು ಐದು ಮಂದಿ. ತುಂಬಿದ ಪಟ್ಟಣಕ್ಕೆ ಒಂಬತ್ತು ಬಾಗಿಲು, ಸಂಭ್ರಮದರಸರು ಐದು ಮಂದಿ. ಡಂಬಕತನದಿಂದ ತಿರುಗುವ ಕಾಯದಿ ನಂಬಿ ನೆಚ್ಚಿ ನೀವು ಕೆಡಬೇಡಿರೋ. ರಾಮ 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 ಎನ್ನಿರೋ, ಇಂಥಸ್ವಾಮಿಯ ನಾಮವ ಮರೆಯದಿರೋ, ಇಂಥಸ್ವಾಮಿಯ ನಾಮವ ಮರೆಯದಿರೋ. ಎಲೆಯಿಲ್ಲದಿ ಕಾಯ ಎಲುಬಿನ ಪಂಜರ, ಒಲಿದು ಸುತ್ತಿದ ಚರ್ಮದ ಹೊದಿಕೆ. ಎಲೆಯಿಲ್ಲದಿ ಕಾಯ ಎಲುಬಿನ ಪಂಜರ, ಒಲಿದು ಸುತ್ತಿದ ಚರ್ಮದ ಹೊದಿಕೆ. ಮಲಮೂತ್ರಗಳು ಕೀವು ಕ್ರಿಮಿಗಳಿಂದ ಬಲಿತ ದೇಹವ ಮೆಚ್ಚಿ ಕೆಡಬೇಡಿರೋ. ರಾಮ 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 ಎನ್ನಿರೋ, ಇಂಥಸ್ವಾಮಿಯ ನಾಮವ ಮರೆಯದಿರೋ, ಇಂಥಸ್ವಾಮಿಯ ನಾಮವ ಮರೆಯದಿರೋ. ರಾಮ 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 ಎನ್ನಿರೋ, ಇಂಥಸ್ವಾಮಿಯ ನಾಮವ ಮರೆಯದಿರೋ, ಇಂಥಸ್ವಾಮಿಯ ನಾಮವ ಮರೆಯದಿರೋ. ಹರಬ್ರಹ್ಮಸುರರಿಂದ ವಂದಿತನಾಗಿರ್ಪ ಹರಿ ಸರ್ವೋತ್ತಮನೊಬ್ಬ ಕಾಣಿರೋ. ಹರಬ್ರಹ್ಮಸುರರಿಂದ ವಂದಿತನಾಗಿರ್ಪ ಹರಿ ಸರ್ವೋತ್ತಮನೊಬ್ಬ ಕಾಣಿರೋ. ಪುರಂದರವಿಠಲನ ಭಜನೆಯ ಮಾಡಿರೋ, ಪುರಂದರವಿಠಲನ ಭಜನೆಯ ಮಾಡಿರೋ, ದುರಿತ ಪರ್ವತಗಳೆಲ್ಲ ಪರಿಹಾರವೋ. ರಾಮ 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 ಎನ್ನಿರೋ, ಇಂಥಸ್ವಾಮಿಯ ನಾಮವ ಮರೆಯದಿರೋ, ಇಂಥಸ್ವಾಮಿಯ ನಾಮವ ಮರೆಯದಿರೋ. ರಾಮ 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 ಎನ್ನಿರೋ, ಇಂಥಸ್ವಾಮಿಯ ನಾಮವ ಮರೆಯದಿರೋ, ಇಂಥಸ್ವಾಮಿಯ ನಾಮವ ಮರೆಯದಿರೋ, ಇಂಥಸ್ವಾಮಿಯ ನಾಮವ ಮರೆಯದಿರೋ.
Srihari.